ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to vlog with Manijaya YouTube channel. ಒಂದು ಕಡೆ ಹೊರಟಿದ್ದೇವೆ, ಬನ್ನಿ ಹೋಗೋಣ. ಇವತ್ತು ರಜೆ, ರಜೆ ಆದ ಕಾರಣ ಸ್ವಲ್ಪ ಫನ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸರಿ ಬನ್ನಿ, ಇವತ್ತು ತುಂಬ ಮಾತಾಡಲಿಕ್ಕೆ ಉಂಟು, ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡ್ತೇವೆ ನಾವು. ಸರಿ, ಬಸ್ ಬಂತು, ಬಸ್ಸಲ್ಲಿ ಕೂತು ಹೋಗ್ತಾ ಇದ್ದೇವೆ ನಾವು. ಈಗ ಎಲ್ಲಿ ರೀಚ್ ಆದ್ವಿ? ಈಗ ಲೊಕೇಶನ್ ಹಾಕ್ತೇನೆ ನಾನು. ಪಡುಬಿದ್ರೆ ಬ್ಲೂ ಫ್ಲ್ಯಾಗ್ಗೆ ಎಂಡ್ ಪಾಯಿಂಟಿಗೆ ಹೋಗಲಿಕ್ಕೆ ಲೊಕೇಶನ್ ಇಲ್ಲಿಂದ ಹಾಕಿದ್ದೇನೆ ನೋಡಿ. ಇಲ್ಲಿಂದ ಒಂದು ಎಂತ ಗುರುಪುರ ರಿವರ್ ಒಂದು ಕ್ರಾಸ್ ಆಗಲಿಕ್ಕೆ ಉಂಟು. ಈಗ ಇಲ್ಲಿದ್ದೆ ಗಾಡಿ. ಈಗ ಒಂದು 39 ನಿಮಿಷ ಉಂಟು ನಾವು ರೀಚ್ ಆಗಲಿಕ್ಕೆ. ಸರಿ, ಹೋಗುವ.
ನಲ್ಲ ತಿನ್ಕ.
ಹೊರಟದ್ದು ಮಧ್ಯಾಹ್ನ ಆಗಿದೆ, ಹಾಗಾಗಿ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಬೇಕಂತ ಹೇಳಿ ಹೇಳಿದೆ. ಹಾಗೆ ಕೂಳೂರಲ್ಲಿದ್ದೇವೆ ಈಗ ಬ್ರಿಡ್ಜ್ ಹತ್ರ. ಸರಿ, ಈಗ ನಾವು ಒಂದು ಬಿರಿಯಾನಿ ತಿನ್ನಲಿಕ್ಕೆ ಅಂತ ಬಂದಿದ್ದೇವೆ. ಬಿರಿಯಾನಿ ಆರ್ಡರ್ ಮಾಡಿದ್ವಿ, ಎರಡು ಹಾಫ್ ಹಾಫ್ ಅಷ್ಟೇ. ಎರಡು ಗ್ರೇವಿ ಮತ್ತು ಎರಡು ಸಲಾಡ್ ತಂದಿಟ್ಟರು. ಎರಡು ಎಂಥದ್ದು ಜಾಫ ಕೂಡ ಆರ್ಡರ್ ಮಾಡಿದ್ವಿ ಜೀರ್ಣ ಆಗಲಿಕ್ಕೆ. ಓಕೆ, ಊಟ ಅಂತ ಆಯಿತು.
ಬಿರಿಯಾನಿ ಒಳ್ಳೇದುಂಟು.
104 ರೂಪಾಯಿ ಬಿಲ್ ಆಯಿತು. ಓಕೆ, ಬಿಲ್ಲೆಲ್ಲ ಆಗಿ ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ. ಇಲ್ಲೊಂದು ಲಾರಿ ನೋಡಿದ್ವಿ, ಲಾರಿ ಫುಲ್ ಬೊಂಬೆ ಉಂಟು ಮಾರ್ರೆ. ಇದು ನಮ್ಮದು ಎಂತ ಅದಕ್ಕೆ ಕರಾವಳಿ ಉತ್ಸವ ಅಂತ ಹೇಳ್ತಾರಲ್ಲ.
ಕೂಲಿಗೆ ಕಡ್ಡಿ ಹಾಕ್ತಾ ಇದ್ದಾರೆ, ಕೂಲಿ ಹೋಗಿದೆ ಅವರು.
ಬಸ್ ಬಂತು ಪಡುಬಿದ್ರೆದು, ಸೀಟ್ ಇರಲಿಲ್ಲ, ಎಂತ ಮಾಡುದು ಈಗ? ಲಾಸ್ಟಿಗೆ ಒಂದು ಹಿಂದು ಬದಿಯಲ್ಲಿ ಒಂದು ಸೀಟ್ ಸಿಕ್ಕಿತು, ಕೂತ್ವಿ. ಮತ್ತೆ ಒಂದು ಅಂಕಲ್ ಪಾಪ ಆ ಕಡೆ ಎದ್ದೋದ್ರು ಮಾರ್ರೆ ಪಾಪ. ಮತ್ತೆ ನಾನು ಕಿಟಕಿ ಪಕ್ಕದಲ್ಲಿ ಕೂತದ್ದು. ಮತ್ತೆ 500 ರೂಪಾಯಿ ಚಿಲ್ಲರಿತ್ತು ನಮ್ಮ ಹತ್ರ, ಅದನ್ನು ಒಂದು ಕಂಡಕ್ಟರ್ಗೆ ಕೊಟ್ಟದ್ದು.
ಟ್ರಾವೆಲರ್ಸ್ ಯಾರಿದ್ದಾರೆ?
ನೇಚರ್ ತುಂಬ ಒಳ್ಳೆ ಆಗ್ತದೆ ಗಾಡಿಯಲ್ಲಿ ಹೋಗುವಾಗ ನೋಡ್ಕೊಂಡು ಹೋಗ್ಲಿಕ್ಕೆ. ಬೈಕಂಪಾಡಿ ಬಂತು, ಬೈಕಂಪಾಡಿ. ಇನ್ನು ಎಷ್ಟು ನಿಮಿಷ ಉಂಟು ರೀಚ್ ಆಗಲಿಕ್ಕೆ? 33 ನಿಮಿಷ ಉಂಟು. ಒಂದೇ ಲೈನಲ್ಲಿ ಹೋಗಲಿಕ್ಕೆ ಉಂಟು ಈಗ ಅಷ್ಟೇ. ಸೂರತ್ಕಲ್ ಬಂತು, ಸೂರತ್ಕಲ್ ಬ್ರಿಡ್ಜ್ ಉಂಟು ಮೇಲೆ, ಹೈವೇ ಬ್ರಿಡ್ಜ್. ಟಿಕೆಟ್ ಇಬ್ಬರಿಗೆ ಸೇರಿ 116 ರೂಪಾಯಿ ತೆಗೆದ್ರು ಅಷ್ಟೇ. ಹಾಗೆಯೇ ಸು ಫ್ರಮ್ ಸೋದು ವಿಡಿಯೋ ಬಂತು, ಹಾಗೆ ನೋಡ್ತಾ ಇದ್ವಿ, ಮಕ್ಕರಿತ್ತು, ಅದರದ್ದೇ ಡೈಲಾಗ್ ಹೊಡೆದ್ಕೊಂಡು ಹೋಗುದು.
ದಾರಿ ತಪ್ಪಿ ಬಂದ, ದಾರಿ ಮಾಡಿಕೊಟ್ಟು.
ಈಗ ಅದೊಂದು ಎಲ್ಲಿ ಬಂದಿದೆ, ಎರಡು ತಲೆ ಇರುವ ಹುಡುಗಿಯನ್ನು ಮದುವೆ ಆಗುವಾಗೆ, ಅದೊಂದು ಎಂತ ಅವಸ್ಥೆ. ಒಳ್ಳೊಳ್ಳೆ ಲೊಕೇಶನ್ ಬಂತು, ಹಾಗೆ ವಿಡಿಯೋ ಮಾಡ್ತಾ ಹೋದದ್ದು. ಈಗೊಂದು ಬ್ರಿಡ್ಜ್ ಬರ್ತದೆ. ಬಸ್ಸಲ್ಲಿ ಸಾಂಗ್ ಹಾಕಿದ್ದಾರೆ, ಹಾಗೆ ಅದು ವಿಡಿಯೋ ಒಂದು ವೇಳೆ ಕಾಪಿ ರೇಟ್ ಬಂದರೆ ಅದಕ್ಕೆ ಆಫ್ ಮಾಡಿದ್ದು. ಎಲ್ಲಿಗೆ ಬಂದ್ವಿ ಈಗ? ಹಳೆ ಅಂಗಡಿ, ಹಳೆ ಅಂಗಡಿ ರೀಚ್ ಆದ್ವಿ ನಾವೀಗ. ಚೆಕ್ ಪೋಸ್ಟು ಇಲ್ಲಿ ರೀಚ್ ಆದ್ವಿ ಈಗ. ಎಂತ ಕೆಳಗಿನ ಪೇಟೆ ಅಂತೆ. ಬಸ್ಸಿಂದ ಇಳ್ದಾಯ್ತು, ಇಲ್ಲಿ ರಿಕ್ಷಾದಲ್ಲಿ ಹೋಗಬೇಕು. ರಿಕ್ಷಾದಲ್ಲಿ ಕೂತಾಯ್ತು, ಹೋಗುವ ಈಗ ಆಯ್ತಾ?
ಜನ ಉಂಡಣ್ಣ. ಹಾ.
ಕೊಡ ಇತ್ತಾರೆ.
ಸರಿ, ಅದು ಹಂಚು ಬೀಚಿಗೆ ದೊಂಬುದ ಬೆಟ್ಟುಂಡು ಕೋಪ.
ಇಂಚಿ ಸುದೆ, ಅಂಚೆ ಕಡಲ್. ಸುದೆ ತೋಚಿ.
ಸುದ್ದೆ ಅಲ್ಲ, ಅದು ಗುಂಡಿ ಸುದೆ. ಗ್ರೀನ್ ವಾಟರ್. ಸುದೆ ಅಲ್ಲ.
ಪೊಲೀಸ್ ಇದೆ.
ಗುಹಿಗೂ ರೀಚ್ ಆದ್ವಿ. 100 ರುಪೀಸ್ ರಿಕ್ಷಾ ಬಾಡಿಗೆ ಆಯಿತು. ತುಂಬ ಲಾಂಗ್ ಜರ್ನಿ ಆಯಿತು. ಸರಿ, ಈಗ ಒಳಗೆ ಎಂಟ್ರಿ ಆಗೋಣ. ಇದು ಎಂಟ್ರಿ, ಇದು ಜಾಗ ಅಂತೆ.
Blue flag beach.
End point.
End point ಇಂಜಿನ.
End point ಅಂದೆ, ಲಾಸ್ಟ್ ಪಡುಬಿದ್ರೆ ಎಂಡ್ ಪಾಯಿಂಟ್ ಅಂದೆ.
ಅಂಚೆ ತಾಮೇಡ್ ಕಡ್.
ಅಲ್ಲ, ಟಿಕೆಟ್ ಮನ್ಪಿ.
ಅಲ್ಲ, ಟಿಕೆಟ್ ಉಳ್ಳೆ.
ಮನ್ಪ್ಲೆ ಮನ್ಪ್ಲೆ.
ಎಪ್ಪು.
ಟಿಕೆಟ್ 80 ರೂಪಾಯಿ, ಒಬ್ಬರಿಗೆ 40ಅಂತೆ. ಸರಿ, ಒಳಗೆ ಎಂಟ್ರಿ ಆದ್ವಿ. ನೋಡಿ, ಇದೊಂದು ಗುಹೆ ಥರ, ಒಂದು ಗುಹೆ ಥರ. ಓಹ್, ಇದೆಂತದ ನಾನು ನೋಡಿದಾಗೆ ಆಯ್ತಲ್ಲ ಈಗ ನೋಡ. ಓ, ತಿಮಿಂಗಿಲದ್ದಂತೆ, ತಿಮಿಂಗಿಲದ್ದು ತಲೆ ಅನಿಸುತ್ತೆ.
ತಿಮಿಂಗಿಲದ 100 ವರ್ಷಗಳು ಅಧಿಕ ಹಳೆಯದಾದ ಬೃಹತ್ ಗಾತ್ರದ ತಿಮಿಲ್ಲು ತಲೆಗೆ. Blue beach.
ಅವೆಲ್ಲ ಅವೇ ಸೇರ್ನ ಜಾಗ. ಮೀನು ಎಡ್ಡೆ ದಿಕ್ಕು ಮಸ್ತರ ಆಪುಜಿ.
ಫುಲ್ಲು ಗ್ರೀನರಿ ಉಂಟು, ಪರವಾಗಿಲ್ಲ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಇದು ಸ್ನಾನದ್ದು ಮನೆ ಅನಿಸುತ್ತೆ. ಮತ್ತೆ ಇದು ವಾಶ್ರೂಮ್ ಅನ್ಸುತ್ತೆ.
ಎಂಟ್ರಿ ಬ್ಲೂ ಫ್ಲಾಗ್ ಬಲ್ಲೆ ಬಾಬಾ. ಬ್ಲೂ ಫ್ಲಾಗ್ ಎನ್ಕುಲ್. ಮೂಲಂಜಿ ಉಂಟು. 1, 2, 3.
ಇಲ್ಲಿ ಜೋಕಾಲಿಯೇ ಸ್ಪೆಷಲ್ ಕಾಣ್ತಾ ಉಂಟು ನನಗೆ. ಬೀಚಿನ ಬದಿಯಲ್ಲಿ ಜೋಕಾಲಿ ಯಾವ ಮಂಗಳೂರಲ್ಲಿ ಬೀಚಲ್ಲಿ ಸಹ ಇಲ್ಲ.
Green water adventure.
ಅದೇ ಸ್ಪೆಷಲ್ ಅನ್ಸುತ್ತೆ ಇಲ್ಲಿ ಪಡುಬಿದ್ರೆ ಬೀಚ್. ಬಂದ್ರೆ ಬರ್ಬೋದು ತಣ್ಣೀರ್ ಬಾವಿ ಬೀಚ್.
ಬಕ್ಕ ಜಾಲಿ ಅತ್ತೆ, ಒಂಜೆ ಕಡೆ ಅಲ್ಲಿ
ಎಲ್ಲ ಕಡೆ ತಿರುಗಿ ನೋಡುವ.
ಅಲ್ಲೇ.
ಅವು ಮೀನು.
ಮೀನು.
ಕೋಟು ಪಾಡೊಂದೇರು ಅಡ್ವೆಂಚರ್.
ಅವು ಎಂದು ಎಂಡ್ ಪಾಯಿಂಟ್ ಅಂಚಿಗೆಲ್ಲ ಇಜ್ಜಿ, ಕಡಲ್ ಇಂಚಿಲ ನೀರು ಬೊಕ್ಕ ರೋಡ್ ಇಜ್ಜಿ.
ಮೂಲು ಪೋಯರಿಜ್ಜಿ, ಅಲ್ಪ ದಾದ ಉಂಟು. ತಿಮರೆ ಪೇಂಟ್ ಹಾಕುದು ಹೊಸತ್ತು ನೆಕ್ ಕೊರ್ಸು ಒಂದು ಸಿಮೆಂಟ್ದ ಹೋಟೆಲ್ ಉಂಟು ನಾವು.
ಸೀ ಫುಡ್ ಕ್ಲೋಸಿಂಗ್ ಟೈಮ್ ಆಜರೆ ಕ್ಲೋಸ್.
ಅಲ್ಲಿ ಮೂಲ ಉಂಟು.
ಕ್ಲೋಸಿಂಗ್ ಆಜ ಐವ.
ಏ ಆಟದ ಓ ಹಾ ಹಾ ಪಾಲೆ ಗೊಬ್ಬುಂಡು ಚಕ್ರಡ್ ಕುಕ್ಕು ಕುಕ್ಕು ನಂಚನೆ ಕಾರ್ತಿಕರೆ ಅಂದ ಸುಕ್ಕಂದು ಪೋಂದದು ನಾಳೆ ತೋಚಿ ಐಕೆ ಆತ ತಿರ್ತು ಪೋಪಿನಿ ಪಕ್ಕಿಲು ಪಕ್ಕಿ ಕನಕನಪಿನಿ. ಗ್ರೀನ್ ವಾಟರ್ ಏತು ತೆಪ್ಪ ತೆಪ್ಪ ತೆಪ್ಪಡು ಬೇರೆ ಇಂದದ ಇಲ್ಲಿ ಹಟ್ಟು ಬರ್ಡೇ ಪಾರ್ಟಿ ಎಲ್ಲಿಯ ಆವಾಗ್ಲೇ ದಿಯರ ನಾನು ಓಕೆ. ಹಾಂ. ಓ ಗುಂಡಿ ಉಂಡು.
ಗುಂಡಿ ಉಂಟು ಮೂಲೆ.
ಗುಂಡಿ ಇರೋ ಕಾರಣ ಅಲ್ಲಲ್ಲಿ ಕಡ್ಡಿ ಹಾಕಿ ಹೋಗ್ಲಿಕ್ಕಿಲ್ಲ ಅಂತ ನಿಷೇಧಿಸಲಾಗಿದೆ. ಈ ಕಡೆಯಿಂದ ಹೋಗ್ಲಿಕ್ಕಿಲ್ಲ ನಾವು. ನೋಡುವ, ಆ ಕಡೆಯಿಂದ ಹೋಗಿ ನೋಡುವ.
ನಮಕ್ ಈತೆ ಪೋಯರ ಅಂಚಿಡ್ದು ಪೋಯರ ಪುನಃ ಅಂದು ಬಲೆ ಬಲೆ ತುಕ. Beach beach beach.
ಇಂಚ ಬೇರೆ ಅಲ್ಲ, ಇಂಚ ರೋಡ್ ಅಲ್ಲ. ಬೀಚ್ ಡೇ ಪುಣಿ ಮಾರ್ರೆ ತೋಲ್ಲ.
ಅಂದೆ.
ಆಕಿನ ಬೀಚ್.
ನೀರು ಮುಲ್ಪ ಉಂಟು.
ಸುದ್ದೆಲ್ಲ ಕಡಲ್ಲ ಒಟ್ಟಿಗೆ ಹಾಕಿನ ಜಾಗ ಇತ್ತು ಇಂಚ ಅಲ್ಲ ಮೂಲ.
ಮೂಲ ಉಂಟು. ಮುಂದೆ ಮಾತ್ರ ಉಂಟು ದಿನ ನೀರು ಒಂದು ಉಂಟು ದಿನ ನೀರ ಅಂದೆ.
ಇಜ್ಜಪ್ಪ, ಅವು ಬರ್ಪಿನ ನೀರು ಬತ್ಬೋದು.
ಹಾ.
ಮೀನು ಪತ್ತಾರೆ ಅಂಜ ಆಯ್ತು ಮಾರ್ರೆ.
ನಿಂತಲ್ಲಿ ನಿಲ್ಲಲಾರೆ ಆಹಾ.
ಕರ್ಮ ನಿನ್ನ ಮೀನು ಬತ್ತಲ್ಲ ಮತ್ತೆ ಮೂಲ ಇಂಚ ಅಂತಂದು.
ಕನ್ನಡ ವ್ಲಾಗ್ ಜಾಲಿ. ನಾನು ಈ ಕಡೆ ಕೆರೆ, ಆ ಕಡೆ ಸಮುದ್ರ. ಕೆರೆ ನೋಡಿ ಬಿದಿರ್ದ.
ಲೊಕೇಶನ್.
ಲೊಕೇಶನ್.
ಕುಲ್ಲರ ಜಾಗ.
ಹಾಕೆ ಸತ್ತು ತಂಪು ವಾತಾವರಣ. ಲವರ್ಸ್ಗಳು.
ಮಕ್ಕ ನಮ್ಮ
ನಾವು ಮದುವೆ ಆದವರು. ಬಣ್ಣ ಬಣ್ಣದ ವಾತಾವರಣ, ಲವರ್ಸ್ಗಳು. ಆ ಕಡೆ ಆ ಕಡೆ ಕಡಲು, ಸುದೆ, ಈ ಕಡೆ ಸಮುದ್ರ, ನಡುವಿನಲ್ಲಿ ದಾರಿ, ದಾರಿಯಲ್ಲಿ ಇಬ್ಬರು ಮಾರಿಗಳು.
ಈ ಕಡೆ ಸಮುದ್ರ. ಅಲ್ಲಿ.
ಆ ಕಡೆ ನದಿ, ಈ ಕಡೆ ಸಮುದ್ರ, ನದಿಯಲ್ಲಿ ನಡುವಲ್ಲಿ ದಾರಿ, ದಾರಿಯಲ್ಲಿ ಎರಡು ಮಾರಿಗಳು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಳ್ಬೇಕು. ಹೌದಲ್ಲಿ. ಪೂರ ಕೊಡಲಿ ಒಂದು ಬಾರ್ದೇರಿ.
ಗಡಿ ಬೇಡ, ದಯವಿಟ್ಟು don't answer. ಅಂಚೆ ನಾಲ್ಕು ಅಂಚಿರದ ಹೋಗ್ತೀನಿ ನಾನು ನಾಯಿಲು.
<laughs> ನಾವು ಮಂಗೆ ಅಂತೀನಿ ಮಾರ್ರೆ.
ಅಲ್ಲ, ಒಂದು ತುಲ ಸೇರು ತುಲ. ಕಲರ್ ಚೇಂಜ್ ಅಲ್ಲ, ಅವು ಕಲರ್ ಚೇಂಜ್.
ಅಂದ ಅಂದ ಅಂದ.
ನೀರ್ಲ ಕಡಲ ಒಟ್ಟಿಗೆ ಯಾರು ಬುಡ್ಪು ಜೋನ್ ಮೀನು.
ಅದೇ. ಆ ಕಡೆ ಸಮುದ್ರ ನೋಡಿ, ಈ ಕಡೆ ಸಮುದ್ರ, ಈ ಕಡೆ ನದಿ ಉಂಟಲ್ಲ.
ಅಲ್ಲ, ಅವು ನೀರೆಲ್ಲ ಮೂಲೊಂದುಂಜಿ ಬಲ.
ಹೀಗೇನೆ ತಿರುಗಿದ್ರೆ ಈ ಕಡೆ ಸಮುದ್ರ. ಹಲೋ.
ನೀರ್ ನಾಯಿ ಅಂಡರೇನು.
ಹಾ ಮಟ ವೆರಿ ನೈಸ್ ತಿಪ್ಪಿ ಡಿಸೈನ್ ತೂಲೆಗೆ ಡಿಸೈನ್ ನೋಡಿ ಅಂತೆ ಫ್ರೆಂಡ್ಸ್. ಇದು ನೋಡಿ, ಕಪ್ಪು ಕಲರ್ದು ಡಿಸೈನ್. ವಾವ್, ಇದೆಲ್ಲ ಡಿಸೈನ್ ಡಿಸೈನ್ ತಿಪ್ಪಿ ನೋಡಿ ಎಷ್ಟು ಉಂಟು. ನಾನೊಂದಿಷ್ಟು ತೆಗ್ದಿದ್ದೇನೆ ಇದು. ಹ್ಞೂ, ಬತ್ತನ್ಲೆ ಗಟ್ಟಿ ಆತನ್ಲೆ ಬೋರ್ಪ ವರ್ಷ.
ಬೊರ್ಚ ಬೆಂಜಿನಿ.
ಬರಕು.
ಇನ್ನು ಎಂಜಿನ ತಿಪ್ಪಿ ಬಜಾರ್ ಬೈದಿನ.
ಪ್ರೀತಿ ಎಂದರೇನು ಎಂದು ಈಗ ಅರಿತೆನು.
ನಾನು ಹೋಯ್ತಿದ್ದೆ.
ಮೂಲೆ ಒಂಚೂರು ಚಂಡಿ ಮಣ್ಣುಂಡು. ಎಂಕದಾಲ ತೋಜುಜಿ, ನಿಕ್ಲೆಗ್ ತೋಜುನ ಒಂಚೂರು ಸುದ್ದಪ್ಪುಲೇ. खुशी खुशी पहले दिया लिया गहना. कंगन चची देख खलाइया या या मुझे तेरे लिए, मैं तुझे मेरे लिए. ಪೂರ ನಮ್ನೆದ ತಿಪ್ಪಿಲ ಉಂಡೈಟ್.
ವಾವ್, ಸೂಪರ್ ತಿಪ್ಪಿ ಮಾರ್ರೆ. ಇಲ್ಲ ಕೊನ ಜಾಲು ಪಾಡಲಿ ಒಂದೇನೆ. ವಾವ್, ಲಾಸ್ಟ್ ಇದೆ ದಾದಿ ವ್ಲಾಗ್ ವಿತ್ ಮಣಿಜಯ. ವಾವ್! ಯೇ! ಲಾ ಲಾ ಲಾ. ಇನ್ನೊಂದು ಬಂತು, ಇನ್ನೊಂದು ಬಂತು, ಇನ್ನೊಂದು ಬಂತು, ಇನ್ನೊಂದು ಬಂತು. ಜೋಲಿ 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 ಜೋಲಿ. ಅಲ್ಪ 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 ತಿರ್ಗಂತ ಅಲ್ಲಿ ಇರೋದು ಅಲ್ಪ.
ಬಿರ ಬಿರ ಬೋದೆಂಚ ನೆಟ್ ಕುಂಟು ಮೀಪಾವನೆ ನಾನು ಕೂಡ.
ಅಲೆ ಅಲೆ ಅಲೆಯೋ ಬಲೆ ಕಾರ್ತಿಕ ಕಾರ್ತಿಕ ಮೂಲ ಕಾರು ಉಂಟು ಇರ್ನ. ಅಲೆ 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 ಅಲೆಯೋ ಅಲೆ ಅಲೆ ಅಪ್ಪು ಗೊಬ್ಬುಗಾಯೆ. ಅಲ್ಲಿ ಗುಂಡಿ ಇಲ್ಲಿ ನೋಡಿ, ನೆಲ ನೋಡಿ, ನೆಲ ಮಾತ್ರ ಕಾಣಿಸ್ತಾ ಉಂಟು.
ಗೊಬ್ಬರ ಬಾಲೆ.
ಯಾಹೂ! ಮಣಿ ಜಯ ಚಂಡಿ ಬುಂಡಿ. ಯಪ್ಪು ಎಂಗೆ ಗೊಬ್ಬರ ಹೆಜ್ಜೆ ಅಕುಲು ಓಡ ಮುಟ್ಟ ಪೋಯಿರ್ತುಂಡು.
ಅಕ್ಕಲು ಬಾಡಿ ಬೀಚ್ ನೆಕ್ಕು ವಾರ ಇಡೀ ಬರ್ಪಿನ.
ಯಪ್ಪಾ. ಚಂದಿರ. ಸುವಿ ಸುವಾರಿ. ಇಲ್ಲಿಂದ ಬೀಚಿಗೆ ಬೋ. ನಾ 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 ನಾ.
ಆಟ ಎಲ್ಲ ಮುಗೀತು, ವಾಶ್ರೂಮ್ಗೆ ಒಂದು ಹೋಗ್ತಾ ಇದ್ದೇವೆ. ವಾಶ್ರೂಮ್ ನೋಡಿ ಎಷ್ಟು ಚಂದ ಉಂಟು, ಒಳ್ಳೆ ಗೋಲ್ಡ್ ಕಲರ್ದು ಇದು ಹಾಕಿದ್ದಾರೆ. ಮತ್ತು ವಾಶ್ರೂಮ್ ನೋಡಿ ಒಳ್ಳೆ ನೀಟ್ ಉಂಟು. ನೋಡುವ, ಇಲ್ಲಿ ಗ್ಲಾಸ್ ಉಂಟು. ಹಲೋ, ಇಲ್ಲಿ ಮೂರು ವಾಶ್ರೂಮ್ ಉಂಟು ನೋಡಿ. ಇಷ್ಟೇ ಸಣ್ಣದು, ಇಷ್ಟೇ ಸಣ್ಣದು ವಾಶ್ರೂಮ್ ಮಾತ್ರ ಕ್ಲೀನಾಗಿ ಒಳ್ಳೆ ಉಂಟು, ಚೆಂದ ಉಂಟು.
ಎಂದು ಬರ್ಪುಂಡು.
ಟಾಮ್ ತಾನಿ ತುಂಬ ನಮ್ಮ ಪೋದು ಕುಲ್ಲೊಂದು ಫ್ರೀ ಫೈರ್ ಇನ್ನು ಫ್ರೀ ಫೈರ್ ಗೊಬ್ಬರ ಇಲ್ಲಿ ಫ್ರೀ ಫೈರ್ ಗೊಬ್ಬರ.
ಎನ್ನ ಡಿಲೀಟ್ ಬಂದದೆ.
ಹೆಂಗ್ ಗೊತ್ತು ಎನ್ನ ಹ್ಯಾಂಗ್ ಗೊತ್ತು.
ಅಂಚಿ ತೂಕ ಅದನ್ನೊಂದು. ಏ ಮೂಲಂತದ್ದು ವಾಯ್ಸ್ ಚೇಂಜ್ ಹಾಕೊಂಡು ಮೂಲಂತ ಪಾತಿರ್ಲೆಗೆ. ಹಲೋ. ಹಲೋ.
ಏನು ಅಂದು ರೌಂಡ್ ಆಯ್ತಾ?
ಈರ್ ಪಾತಿರ್ಲೆ.
Hello.
Hello hello hello. Blue pig point, bye bye.
ಅತ್ತ ಈತ ನಿತ್ತರ ದೊಂಬಿತ್ತನಲ್ಲ, ಎಡ್ಡೆ ಗಾಳಿ ಹರ್ಕೊಂಡು.
ಗಾಳಿ ತುಂಬ ಗೊತ್ತಾ ಒಂದಿತ್ತು, ಅವಳು ಗೊತ್ತಾ ಒಂದಿತ್ತು, ಬೀಚ್ ಗೊತ್ತಾ ಒಂದಿತ್ತು.
ಗಾಳಿ ಗಾಳಿ ಗಾಳಿ.
ಮೀನ ಮಂಡೆ ಬತ್ತ ಒಂದು ಸೀದಾ ಮರ ಊರಿಗೆ ಹೋಗಿ.
ಮರ ಊರು ಬಡ್ಚಿ.
ಯಾ ಮರ ಊರಿಗೆ ಹೋಗಿ.
ಮರ ಓಡಿ ಹಿಂಗಂಡು.
ದಿಕ್ಕುನ್ ಗಾಲ ಬರು ಫೋನ್.
ಮೂಜಿ ಅವು ಗಾಳಿ ರೆಡಿ ಮಾಡ್ಕೊಡು. ಅದಕ್ಕೊಂದು ಬಾಟ್ಲಿ ಬಾಟ್ಲಿ.
ಧರ್ಮ ಬಚ್ಚ ಒಂದಿಲ್ಲ ಜೋಕಲ್ಲಿ.
ಗಂಟೆ 2 ಆಯ್ತು. ಈಗ ಹೊರಟದ್ದು. ತುಂಬ ನಡ್ಕೊಂಡು ಹೋಗ್ಲಿಕ್ಕೆ ಉಂಟು. ರಿಕ್ಷಾ ಉಂಟು ಅಂತ ಹೇಳಿದರು. ಒಂದು ರಿಕ್ಷಾ ಸಹ ಕಾಣಿಸ್ತಾ ಇಲ್ಲ ರೋಡಲ್ಲಿ. ಹೋಗುವ. ಸ್ವಲ್ಪ ಮರ ಎಲ್ಲ ಇರುವ ಕಾರಣ ಒಳ್ಳೆ ಗಾಳಿ ಬರ್ತಾ ಉಂಟು. ಏರೇರ್ನ ಗುಂಡದೆ ಫೋನ್. ಲಲಲ್ಲ ಲಲಲ್ಲ ಲಲಲ್ಲೋ ಲೋ. ಅಲ್ಲೇ ಇರು, ತಾರೆ ಆತನು.
ಒಂದು ಸ್ವಲ್ಪ ಗಾಡಿ ಹೋಗಿನ.
ಹ್ಞೂ.
ಅಭ್ಯಾಸ ಅದು ನಡತ್ತು. ನಡತ್ತು ಎಂಕ್ಲೆಗ್ಲ ಅಭ್ಯಾಸ ಉಂಟು. ಕರೆಕ್ಟ್ ನೀರು ನಾವು.
ಯಾ ನವಿಗೇನೆ ಅಲ್ಲ, ರಿಕ್ಷಾ ಉಂಡತ್ತ. ಹಾಂ, ಅವು ಇಲ್ಲಿ ಶೋಕೊಂಡದು ಇದು ಎಂಟ್ರೆನ್ಸ್.
ಆಯ್ತಾ, ಒಂದು ರಿಕ್ಷಾ ಉಪ್ಪು.
ಒಂಜಿ ನೀರು ಜೊತೆ ಬಾಬಾ. ಗೋಲಿ ಸೋಡ ಉಂಡೆ.
ಒಳ್ಳಿಜ್ಜ.
ನೀರು ಯಾವ ಪಂಡ?
ಒಳ್ಳೆ ಕೊರ್ಲೆ. ಒಂಜಿ ಕೊರ್ಲೆ ಒಂಜಿ.
ನೀರು ಕೊರ್ಲಿ.
ನಾರ್ಮಲ್ ಕೊರ್ಲೆ ಒಂಜಿ.
ಅತ್ತು ಒಂಜಿ ನೀರು ಕೊರ್ಲಿ. ರಿಕ್ಷಾ ಇಜ್ಜ ಅಂದತೆ ಬರಿ. ಏ ಏನಂತ ಬರ್ಪ ಇರಂತ ಬರ್ಪ.
ಪತ್ತದ ಕೊರ್ಲಮ್ಮ, ಇರುವನ ಕೊರ್ಲ.
ಒಂದು ಶಾಲೆ ಜೋಕ್ಲೆ ಚೌಕತೆ ಬೀಚ್ ಶಾಲೆ.
ಸಾಗರ್ ವಿದ್ಯಾಮಂದಿರ.
ಹ್ಞೂ.
ಪಿಕ್ಚರ್
ಇಂಚಿ ಕ್ರಿಕೆಟ್, ಅಂಚಿ ಥ್ರೋಬಾಲ್. ಸ್ಟೇಜ್.
ದಾದ ಒಂಜಿ ಇಷ್ಟ ಒಂಜಿ ರಿಕ್ಷಾ ಇಜ್ಜಿ.
ಅಂದು ಅಡೆ ಮುಟ್ಟ ಬೋಡಿತ್ತೆ.
ರೋಡ್ ಗೊತ್ತಿತ್ತು ಬರ್ಪ. ಓಡೋಳ್ಬೋದು ಏನೇನಿಲ್ಲ.
<laughs> ಮತ್ತೆ ಪೋಂದಿಜ್ಜಿ ನೀರು ಒಂದು. ದೇವರೇ, ಬೀಚ್ ಬೋಡಿತ್ತು ನಮ್ಮ. ಒಂಜಿ ರಿಕ್ಷಾದ ಒಂಜಿ ಪೊಕ್ಕಡೆ ಸುಳ್ಳು ಬಂದು.
ಈ ಬಾಗ ಬೀಚ್ ಹಿಡಿದೆಲ್ಲ ಕಾರ್.
ಅಪ್ಪೋ, ನಡು ಬಾಳೆ, ನಡು ಬಾಳೆ, ಅಡ್ಡ ಬಾಳೆ.
ಜನ ಉಂಟು.
ಒಂಜಿ ಪೋದು ಪಿರ ಬರ್ಪಾರಣ್ಣೆ.
ಜನ ಉಂಟು.
ಅಂದ್ ರಿಟರ್ನ್ ಬರ್ಪಾರ, ರಿಟರ್ನ್ ಬರ್ಪಾರ.
ಹೋಗಿ ಬರುವೇರು ಬಿಡು. ಬರುವೇರು ಇತ್ತೆ.
ಹಾಂ.
ಅಂಚು ಮೇಲೆ ಅಂಚು ಬಂದು.
ತೂಲೆ ಬಾಬಾ, ಎಂಚ ಪಡ ಪವಾಡ ತೂಲೆಗ.
ದಾದ?
ನಡುಟು ಹಾಂ ಈತ್ ಜಾಗೆಗ್ ಯಜಮಾನಿ. ಏ ಅಬ್ಬೋ, ಖಾಲಿ ಆತು ಬೇಗ. ಒಂಜಿ ತೊಟ್ಟೆ ಖಾಲಿ. ಹಲೋ, ನಿಮ್ಮನ್ನೇ ಕರೆಯುವುದು. ನಿಮಗೆ ಕೇಳುವವರು ಯಾರಿಲ್ವಾ?
ಅಲ್ಲ ತರ್ತದೆ ನೆಟ್ ನೇಜು ನೆತ್ತ ಮುಗ್ದಿತ್ತು.
ಹ್ಞೂ.
ನೇಜು.
ಜಾರಂದಾಯ ದೇವಸ್ಥಾನ. ಹೋಬಾ, ನಡೆದು ನಡೆದು ಸಾಕಾಯಿತು.
ನೆಕ್ ಕೊಣಜೆ ರೋಡ್ ಉಂಡ ಮಾರ್ರೆ, ನಂಗೆ ಗೊತ್ತಿದೆ.
ಅಬಾಂಡೆಡ್ ಹೌಸ್.
ನಿರೀಕ್ಷೆ ಬರ್ತಿದ್ದೆ.
ಗೇಟ್ ತುಲೆ.
ಬರಿಕಲ್ಲ ಹೇಗೆ ಬರ್ತದೆ ನಾಯಿ ಗೋಪಿನ ಚಲೋ.
ನೆಟ್ಟು ಪೋತಲ್ಲಿತ್ತು ನಾನು. ಉಫ್. ಮತ್ತೆ ಕೂಲ್. ನಾಗಬನ ಗುವೆಲುಂಡು ಪೂರ ಎಡ್ಡೆ ಹೂ. ಅವು ಇನ್ನ ಹೂ ಸೂರ್ಯಕಾಂತಿ.
ಬರ್ತದೆ ರಿಕ್ಷಾ.
ನೀರು ಹೋಗ್ತಾರೆ.
ಅಡ್ಡ ಮಾಡು.
ಅರೆ ನಂದು ಪೋಯಿನ ಇದು ಹೋಲ್ತರ್ದು ನಡ್ಕೊಂಬತ್ತ, ಬ್ಲೂ ಫ್ಲಾಗ್ ಹಿಡ್ದು ನಡ್ಕೊಂಬತ್ತ. ಕ್ರಾಸ್ ತೆಪ್ಪರೆ ಆಪುಜಿ ಏತುತ್ತ ಅಡೆ ಕ್ರಾಸ್.
ನ್ಯಾಷನಲ್ ಹೈವೇ ಆಯ್ತಾ?
ಹಾಂ, ಬಲ್ಲೆ ಬಲ್ಲೆ. ಒಳ್ಳೆ ಮಾರ ಮೇರ ಅಜ್ಜರಿಂಚಿನ. ಹಾಂ, ಮೂಲು ಉಂತಾವಿರತ್ತ ಮರೊಳ್ಳಿ. ಸೀಟ್ ಉಂಡು, ಸೀಟ್ ಉಂಡು. ಬಾಬಾಚಿ, how Padubidri experience, Padubidri experience. ನಿನಗಿದು ಬೇಕಿತ್ತ ಮಗನೇ?
ಬಾಯ್ ಬಾಯ್, ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ?